ಎಕ್ಸಾಂಪಲ್ ಕೊಡ್ತೀನಿ. ರಾಮಾಯಣದಲ್ಲಿ ರಾಮನು ಹಿಂದೂನೇ, ರಾವಣನು ಹಿಂದೂನೇ. ಒಬ್ರು ಧರ್ಮದಲ್ಲಿ ನಡ್ಕೊಂಡ್ರು, ಇನ್ನೊಬ್ಬ ಅಧರ್ಮನ ಚೂಸ್ ಮಾಡ್ಕೊಂಡ. ಇಬ್ರು ಹಿಂದೂನೇ, ಆದ್ರೂ ವ್ಯತ್ಯಾಸ ಇದೆ ತಾನೆ? ಅದೇ ರೀತಿ ಇಂಡಿಯನ್ ಮುಸ್ಲಿಮ್ಸ್ಗೂ ಪಾಕಿಸ್ತಾನಿ ಮುಸ್ಲಿಮ್ಸ್ಗೂ ವ್ಯತ್ಯಾಸ ಇದೆ. ನಿಮ್ ಪ್ರಕಾರ ನಿಜವಾಗ್ಲೂ ಇಸ್ಲಾಂ ಧರ್ಮ ಪ್ರಮೋಟ್ ಮಾಡುವಂತಹ ಧರ್ಮ ಅಂತ ಅನ್ಸೋದಿದ್ರ ನೀಟಾಗಿ ಕೇಳಿಸ್ಕೊಳ್ಳಿ. ಇಡೀ ಪ್ರಪಂಚದಲ್ಲಿ ಐವತ್ತೇಳು, I repeat, ಐವತ್ತೇಳು ಇಸ್ಲಾಂ ಧರ್ಮನ ಪಾಲಿಸುವಂತಹ ದೇಶಗಳಿದಾವೆ. ನಿಮ್ ಪ್ರಕಾರ ಇಸ್ಲಾಂ ಧರ್ಮ ಪ್ರಮೋಟ್ ಮಾಡುತ್ತೆ ಅನ್ನೋದಾದ್ರೆ ಈ ಒಂದು ದೇಶಗಳಲ್ಲಿ ಡೈಲಿ ಒಂದು ಅಟ್ಯಾಕ್ ಆಗ್ಬೇಕಿತ್ತು. ಈ ಐವತ್ತೇಳು ಮುಸ್ಲಿಂ ಕಂಟ್ರಿಲಿ ಪಾಕಿಸ್ತಾನ ಒಂದು ಸೈಡ್ ಇಟ್ರೆ, ಇನ್ನು ಮಿಕ್ಕಿರುವಂತಹ ಐವತ್ತಾರು ಮುಸ್ಲಿಂ ಕಂಟ್ರೀಸ್ಗೆ ನಮ್ಮ ಭಾರತ ದೇಶದ ಮೇಲೆ, ಇಲ್ಲಿರುವಂತಹ ಹಿಂದೂಗಳ ಮೇಲೆ ಯಾವುದೇ ರೀತಿ ದ್ವೇಷ ಇಲ್ವೇ ಇಲ್ಲ. ಇವತ್ತಿನ ದಿನ ನಮ್ಮ ಇಂಡಿಯಾದಲ್ಲಿ ಯಾರೇ ಒಬ್ಬ ದೊಡ್ಡ ವ್ಯಕ್ತಿ ಏನಾದ್ರೂ ಸೇಫ್ ಫೀಲ್ ಮಾಡ್ತಿಲ್ಲ ಅಂದ್ರೆ ಅವ್ನು ಮೊದಲು ಹೋಗೋದೇ ದುಬೈಗೆ. ಅಂಡ್ ದುಬೈ ಏನು ಇಸ್ಲಾಂ ಕಂಟ್ರಿ ಅಲ್ವಾ? ಅಲ್ಲಿ ಹೋಗಿ ಸೆಟ್ಲ್ ಆದಂತವ್ರು ಪೀಸ್ ಆಗಿಲ್ವಾ ಕೇಳಿ. ಸೊ.
ಜೈ ಶ್ರೀರಾಮ ಸ್ನೇಹಿತರೆ, ನಮ್ಮ ಸಮೀರ್ ತೂತ ಸಾರಿ ದೂತ ಅವರು ಹೇಳಿದ್ದು ಇಷ್ಟೊತ್ತು ಕೇಳಿದ್ರಲ್ಲ, ಇವ್ರು ಹೇಳೋ ಪ್ರಕಾರ ಐವತ್ತೇಳು ದೇಶಗಳಲ್ಲಿ ಎಲ್ಲ ಇಸ್ಲಾಂ ಕಂಟ್ರಿಗಳೇ ಇದ್ದಾವೆ, ಅಲ್ಲಿ ಇಸ್ಲಾಮಿಸ್ಟ್ಗಳಿದ್ದಾರೆ, ಯಾವುದೇ ರೀತಿಯ ಗಲಭೆಗಳಾಗಲ್ಲ ಅಂತ ಹೇಳ್ತಾರೆ. ಸೊ ಸ್ನೇಹಿತರೆ, ನಾನೇನು ಹೇಳ್ತೀನಿ ಅಂದ್ರೆ ಇಲ್ಲಿ ಸಮೀರ್ ಅವರೇ, ಆ ಐವತ್ತೇಳು ದೇಶಗಳಲ್ಲಿಯೂ ಕೂಡ ಇಸ್ಲಾಮನ್ನು ಅಧಿಕಾರಿಕ ಮತವನ್ನಾಗಿ ಸ್ವೀಕರಿಸಿ ಅಧಿಕಾರಿಕವಾಗಿ ಘೋಷಣೆ ಮಾಡಿದ್ದಾರೆ. ಅಲ್ಲಿ ಇಸ್ಲಾಮನ್ನಾಗಲಿ ಅಥವಾ ಇಸ್ಲಾಂನಲ್ಲಿರುವಂತಹ ಅಲ್ಲಾಹನ್ನಾಗಲಿ ದೂಷಿಸುದರು ಇಲ್ಲ ವಕ್ರೀಕರಣ ಮಾಡಿದರು ಅವರಿಗೆ ತಕ್ಕ ಶಿಕ್ಷೆಗಳನ್ನು ನೀಡುವಂತೆ ಕೆಲವು ಕಾನೂನುಗಳನ್ನು ಜಾರಿ ಮಾಡಿ ಅಲ್ಲಿ ಆದೇಶಗಳು ಹೊರಟಿದ್ದಾವೆ. ಅದೇ ರೀತಿಯಲ್ಲಿ ಅಲ್ಲಿ ಇಸ್ಲಾಂಗಳು ಜಾಸ್ತಿ ಇರುವುದರಿಂದ ಅದನ್ನು ಇಸ್ಲಾಂ ಕಂಟ್ರಿ ಮಾಡಿರುವುದರ ರೀತಿಯಲ್ಲೇ ನಮ್ಮ ಭಾರತ ದೇಶದಲ್ಲಿ ಹಿಂದೂಗಳು ಜಾಸ್ತಿ ಇರುವ ಕಾರಣದಿಂದ ಈ ಭಾರತವನ್ನು ಹಿಂದೂ ರಾಷ್ಟ್ರವನ್ನಾಗಿ ಘೋಷಿಸಿ ಇಲ್ಲಿರುವಂತಹ ಸನಾತನ ಹಿಂದೂ ಗ್ರಂಥಗಳಾಗಲಿ ಸನಾತನ ದೇವಿ ದೇವತೆಗಳನ್ನಾಗಲಿ ಯಾರೂ ಕೂಡ ದೂಷಣೆ ಮಾಡಿದಂತೆಯೇ ಕೆಲವು ಕಾನೂನು ಕ್ರಮಗಳನ್ನು ತಗೊಂಡ್ರೆ ಆವಾಗ ನೀವು ಹೇಳಿದಂತೆಯೇ ನಾವು ಕೂಡ ಒಪ್ಪುತ್ತೇವೆ. ಇಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ನೀವು ಹೇಳಿದಂತಹ ಬೇರೆ ದೇಶಗಳಿಗೆ ಹೋಲಿಕೆ ಮಾಡಿದ್ರಲ್ಲ ಆ ಸಿದ್ಧಾಂತನ ಒಪ್ಪಲ್ಲ. ಇವಾಗ ನೀವು ಹೇಳ್ತಾ ಇದ್ದೀರಾ ಸೌದಿ ಅರೇಬಿಯಾ ಇಲ್ಲವೇ ಇನ್ನೊಂದು ಇಂಡೋನೇಷ್ಯಾ ಈ ರೀತಿ ಉದಾಹರಣೆಗಳು ಕೊಡ್ತೀರಲ್ಲ, ಇವತ್ತು ನಾನು ಕೇಳ್ತಾ ಇದ್ದೀನಿ, ಇವತ್ತು ನಾಳೆ ಮುಂದೊಂದು ದಿನ ನಾವು ಎಚ್ಚೆತ್ತುಕೊಳ್ಳಿಲ್ಲ ಹಿಂದೂಗಳು ಅಂದರೆ ನಮ್ಮ ಭಾರತ ದೇಶವು ಪಾಕಿಸ್ತಾನನೋ ಬಾಂಗ್ಲಾದೇಶನೋ ಇಲ್ಲ ಆಫ್ಘಾನಿಸ್ತಾನ ಆಗಲ್ಲ ಅಂತ ಏನು ಗ್ಯಾರಂಟಿ? ಆಯಿತಾ? ಎಲ್ಲರೂ ಹೇಳ್ತಾ ಇರ್ತಾರೆ ಮನುಷ್ಯರು ಸರಿ ಇಲ್ಲ, ಮತ ಸಿದ್ಧಾಂತಗಳು ಎಲ್ಲ ಒಂದೇ ಅಂತ. ನಾನಿಲ್ಲಿ ಹೇಳ್ತೀನಿ, ನಿಮ್ಮ ಮತ ಸಿದ್ಧಾಂತಗಳಲ್ಲಿ ಲೋಪದೋಷಗಳಿದ್ದಾವೆ, ಅವುಗಳು ಮನುಷ್ಯರನ್ನು ವ್ಯಾಘ್ರರಂತೆ ಮಾಡುತ್ತಿದ್ದಾವೆ. ಅದಕ್ಕೆ ನಾನು ಸಾಕ್ಷಿ ಉದಾಹರಣೆಗಳು ಸಮೇತ ಕೊಡಬಲ್ಲೆ. ಮತ್ತೆ ಬಂದ್ಬಿಟ್ಟು ಇಲ್ಲಿ ನನ್ನ ಸನಾತನ ಧರ್ಮದ ಜೊತೆ ಯಾವುದೇ ಅನ್ಯಮತ ಗ್ರಂಥವನ್ನು ದಯವಿಟ್ಟು ಹೋಲಿಕೆ ಮಾಡಿಬಿಟ್ಟು ಎಲ್ಲ ಒಂದೇ ಅನ್ನೋ ರೀತಿಯಲ್ಲಿ ಬಿಂಬಿಸಬೇಡಿ. ನೀವು ಈ ವಿಡಿಯೋದಲ್ಲಿ ಹೇಳಲಿಲ್ಲ, ಆದರೆ ಹೇಳೋ ಸಾಕಷ್ಟು ಮಂದಿ ಇದ್ದಾರೆ, ಅವ್ರಿಗೆ ಇದನ್ನು ಹೇಳ್ತಾ ಇದ್ದೀನಿ. ಇರ್ತೀನಿ, ಜೈ ಶ್ರೀರಾಮ್.